ಬಿಜೆಪಿ ಪಕ್ಷದವರು ರೈತ ಪರ ಹಾಗೂ ಜನಪರ ಇಲ್ಲದೆ ಬಂಡವಾಳಶಾಹಿಗಳ ಪರ ನಿಲ್ಲುತ್ತಾರೆ ಎಂದು ಮಾಜಿ ಸಚಿವರಾಗಿರುವಂಥ ಲಕ್ಷ್ಮಣ ಸವದಿ ಬಿಜೆಪಿ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಅವರು ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಚಾರ ಅಂಗವಾಗಿ ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ವಿರುದ್ಧ ತರಾಟೆಗೆ ತೆಗೆದುಕೊಂಡರು. ಇದೇ ಸಂದರ್ಭದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಜೊತೆಗೆ ಸಂಸದರಾಗಿರುವಂಥ ಪಿ ಸಿ ಗದ್ದಿಗೌಡರ ವಿರುದ್ಧ ವ್ಯಂಗ್ಯವಾಡಿದರು. ಏನೆಲ್ಲ ಮಾತಾಡಿದ್ದಾರೆ ಎಂಬುದನ್ನು ನೋಡಿರಿ.
ಏನ್ ಹೇಳ್ತಿದ್ರು? ನರೇಂದ್ರ ಮೋದಿ ಸಾಹೇಬರು ಈ ದೇಶದ ಪ್ರಧಾನಮಂತ್ರಿ ಆದ್ರ ಇಡೀ ದೇಶದೊಳಗ ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳ್ತಿದ್ರು. ಈ ಪುಣ್ಯಾತ್ಮರು ಇಪ್ಪತ್ತು ವರ್ಷ ಆಯ್ತು, ಕುರ್ಚಿಯಿಂದ ಬಾಗಲಕೋಟೆಗೆ ಒಂದು ಒಯ್ಲಿಲ್ಲ ಇವ್ರು ರೈಲ್ವೆ. ಈ ಸರಕ್ ಮಾತು ಹೇಳಕತ್ತಾರ ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ. ನೀವು ಬುಲೆಟ್ ಟ್ರೈನ್ ಬಿಡಾಕ ಆರ್ಸಿ ಬಂದ್ರೆ ಬಿಡಬೇಕಲ್ಲ. ಈ ಉತ್ತರ ಕರ್ನಾಟಕದಲ್ಲಿ ಒಬ್ಬ ನಮ್ಮ ಸಂಘ ಪರಿವಾರದವರೊಬ್ರು ಸೂಲಿಬೆಲೆ ಅಂತದ, ಚಕ್ರವರ್ತಿ ಸೂಲಿಬೆಲೆ. ಈ ಕಡೆ ಭಾಷಣ ಮಾಡ್ತಾರೆ ಸರ್ ಅವರು. ಅವ್ರು ಹೇಳ್ತಿದ್ರು ಎಂತ ಭಾಷಣ, ಮೋದಿ ಸಾಹೇಬರು ಈ ದೇಶದ ಪ್ರಧಾನಮಂತ್ರಿಗಳಾದ್ರ ರಾಜಕಾರಣಿಗಳ, ಅಧಿಕಾರಿಗಳ, ಉದ್ಯಮಿಗಳ ದುಡ್ಡು ಶಿಷ್ಯ ಬ್ಯಾಂಕ್ದಾಗ ಅದ, ಅದನ್ನ ವಾಪಸ್ ತರ್ತಾರ. ತಂದ ಅದು ಎಷ್ಟು ದುಡ್ಡು ಐತೆ ಅಂತ ನಮ್ಗೆ ಹೇಳ್ತಿದ್ರು ಅವ್ರು. ಎಷ್ಟೈತೆ ಅಂತ ಕೇಳಿದ್ರ ಐದು ವರ್ಷ ಭಾರತ ದೇಶದ ಬಜೆಟ್ ಮಾಡೋದು ಬೇಡ, ಅದ ದುಡ್ಡಿನಾಗ ನಡೀತದ. ಅದನ್ನ ಮುಗಿಸ್ ಈ ಭಾರತದೊಳಗೇನ ರಸ್ತೆಗಳು ಅದಾವಲ್ಲ, ಇದ್ರ ಮ್ಯಾಗ ಬಂಗಾರ ತಗಡು ಬಡದ್ರು ಮತ್ತು ರೊಕ್ಕ ಉಳಿತದ. ಮತ್ತೆ ಎಷ್ಟು ಉಳಿತದ ಅಂದ್ರ ಅವ್ರು ಹೇಳ್ತಾ ಇದ್ರು, ಈ ದೇಶದೊಳಗಿರ್ತಕ್ಕಂಥ ಪ್ರತಿಯೊಬ್ಬ ಜನರ ಖಾತೆಗಳಿಗೆ ಹದಿನೈದು ಲಕ್ಷ ರೂಪಾಯಿ ಹಾಕಿದ್ರು ಮತ್ತು ರೊಕ್ಕ ಉಳಿತದ. ನಾ ಸುಲಿಬೆಲೆ ಅವ್ರನ್ನ ಕೇಳ್ತೀನಿ, ನೀವು ಅವತ್ತೇನು ಚೌಕ ಗಾಲಿ ಉಳಿಸೋಗ್ಯದಲ್ಲ ಪುಣ್ಯಾತ್ಮ, ನಿಮ್ಮನ್ನು ಕೇಳ್ಕೊಂಡು ನಾವು ಹತ್ತು ವರ್ಷ ನಾವು ಮತ ಹಾಕಿವಿ. ಎಲ್ಲದಾವ ನಿಮ್ ರೊಕ್ಕ? ಎಲ್ಲಿ ತಂದಿರಿ ರೊಕ್ಕ ಆದ್ರು? ಎಲ್ಲಿ ಇಟ್ರ ಆತುರ್ನ? ಎಲ್ಲಿ ಅಲ್ಲಿದಾವ ಅಂದ್ರೆ ನಿಮಗೂ ಸುದ್ದಿ ಬಂದು ಮುಟ್ಟ್ಯದ.
ರೈತರ ಆದಾಯ ದುಗುಣ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಶಿವಾನಂದ ಪಾಟೀಲರು ಸಕ್ಕರೆ ಸಚಿವರದಾರ. ಈಗ ಸುಮಾರು ಒಂದು ವರ್ಷದಿಂದ ಕೆಲಸ ಮಾಡಕ್ ಹತ್ತಿದ್ದಾರೆ. ಇಲ್ಲೆಲ್ಲ ನಾವು ಕಬ್ಬು ಬೆಳೆಯೋರು, ಗೊಂಜಾಳ ಬೆಳೆಯೋರು. ಕೇಂದ್ರ ಸರ್ಕಾರ ನಮ್ಮನ್ನು ಎಷ್ಟು ಮೋಸ ಮಾಡಕತ್ತೀರ ಅಂದ್ರೆ ನಮಗೆಲ್ಲ ಹೇಳಿದ್ರು, ನೀವು ಕಬ್ಬಿನಿಂದ ಇಥನಾಲ್ ಮಾಡ್ರಿ, ರೈತರ ಆದಾಯ ದುಗುಣ ಆಗ್ತದಂತ. ಈ ಪುಣ್ಯಾತ್ಮ ಎಲ್ಲಾರ್ಗಿ ಕಾರ್ಖಾನೆ ಮಾಡಕ್ ಹಚ್ಚಿ ಕಾರ್ಖಾನೆಗಳದು ಇಥನಾಲ್ ತಯಾರು ಮಾಡಕ್ ಹತ್ತಿದಿ. ಒಂದು ಟನ್ ಇಥನಾಲ್, ಒಂದು ಟನ್ ಕಬ್ಬಿಗೆ ಇಥನಾಲ್ ಎಷ್ಟಾಕತ್ ಸಾಹೇಬ್ರ ಅಂದ್ರೆ ಎಂಬತ್ತು ಲೀಟರ್ ಆಗ್ತದೆ. ಕೇಂದ್ರ ಸರ್ಕಾರದವ್ರು ಹೆಂಗ್ ತಗೋತಾರೋ? ಕಾಶಪ್ಪನವ್ರು ಮಾಡಕತ್ತಿಲ್ಲ, ಉಣಕ್ಕೆ ನಿಮ್ಮ ಮುಂದೆ ಕಾರ್ಬಾಳದು. ಒಂದು ಟನ್ ಕಬ್ಬಿಗೆ ಎಂಬತ್ತು ಲೀಟರ್, ಇದು ಸರಳ ಲೆಕ್ಕ. ರೈತರಿಗೆ ನಮಗೆ ಭಾಳ ಬರೆಯಂಗಿಲ್ಲ, ಓದಂಗಿಲ್ಲ. ಎಂಬತ್ತು ಲೀಟರ್ಗೆ ಹೆಂಗ್ ತಗೋತೀರಿ ನೀವು? ಅರವತ್ತು ರೂಪಾಯಿಲೇ ತಗೋತೀರಿ. ಎಷ್ಟಾಯ್ತು? ಎಂಬತ್ತು ಲೀಟರ್ಗೆ ಅರವತ್ತರಂಗೆ ಎಷ್ಟಾಯ್ತು? ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಆಯ್ತಾ? ನಾಲ್ಕು ಸಾವಿರದ ಎಂಟುನೂರು. ಇವತ್ತು ಅದನ್ನ ನಮ್ಮ ಕಡೆಯಿಂದ ಇಥನಾಲ್ ತಗೋತಾರ, ಏನೂ ಮಾಡಂಗಿಲ್ಲ ಸಾಹೇಬ್ರ ಅವ್ರು. ನಾವು ಹೋದ ಟ್ಯಾಂಕರ್ದಾಗಿಂದ ಹೋದ್ ಮ್ಯಾಗ ಸುರುತ್ತೀವಿ, ತೆಳಗಿನ ತಗೊಂಡ್ ಪೆಟ್ರೋಲ್ ಪಂಪಿಗೆ ಕಳಿಸ್ತಾರೆ. ಪೆಟ್ರೋಲ್ ಹೆಂಗ್ ಮಾರಕತ್ತಾರೋ? ಒಂದು ನೂರ ಎರಡು ರೂಪಾಯಿ ಆಯ್ತಾ? ಪೆಟ್ರೋಲ್ ಪಂಪ್ದಾಗ ಮೂರು ರೂಪಾಯಿ ಕಮಿಷನ್ ಬಿಡ್ರಿ, ಉಳಿತೆಟ್ಟು ನೂರು ರೂಪಾಯಿ. ಈ ಕಾರ್ಖಾನೆ ಒಂದು ಹತ್ತು ರೂಪಾಯಿ ಕೊಡ್ರಿ ಲೀಟರ್ಗೆ, ಎಷ್ಟು ಉಳಿತು? ತೊಂಬತ್ತು ಉಳಿತಲ್ಲ. ಈ ಕೊಡ್ತಾರೆ ಎಷ್ಟು? ಅರವತ್ತು. ಇನ್ನು ಡಿಫರೆನ್ಸ್ ಆಯ್ತು ಮೂವತ್ತು. ಆ ಮೂವತ್ತು ರೂಪಾಯಿ ನೀವ್ಯಾಕೆ ಇಟ್ಕೋತೀರಪ್ಪ? ಏನ್ ಕಬ್ಬ ಹಚ್ಚಿದವ್ರ, ಏನ್ ನೀರು ಉಣಿಸಿದವ್ರ, ಏನ್ ಕಳಗಿ ತೆಗೆದವ್ರ, ಏನ್ ಮೈ ಹರ್ಕೊಂಡವ್ರ? ಆ ಮೂವತ್ತು ರೂಪಾಯಿ ಈ ಕಾರ್ಖಾನೆ ಮಾಲೀಕರಿಗೆ ಕೊಡ್ರಿ, ಅದನ್ನ ನೇರವಾಗಿ ರೈತರ ಖಾತೆಗಳಿಗೆ ಜಮಾ ಮಾಡ್ರಿ ಅಂತ ಹೇಳಿ ಯಡಿಯೂರಪ್ಪನವರೇ, ವಯಸ್ಸು ನಿಮಗೆ ಎಂಬತ್ತೆರಡು ಆಗ್ಯದ, ನೀವು ಕೇಳಕತ್ತಿರಲ್ಲ ತಾಕತ್ತಿದ್ರ ತಾಕತ್ತಿದ್ರ ಅಂತ ಹೇಳಿ. ನಿನಗೆ ತಾಕತ್ತಿದ್ರ ಕೇಂದ್ರ ಸರ್ಕಾರಕ್ಕೆ ಹೇಳು, ಆ ಮೂವತ್ತು ರೂಪಾಯಿ ರೈತರ ಖಾತೆಗೆ ಜಮಾ ಮಾಡಿದ್ರೆ ನಮ್ಮ ಟನ್ನಿಗೆ ನಾಲ್ಕೂವರೆ ಸಾವಿರ ಬರ್ತದೆ. ಒಂದು ಟನ್ ಕಬ್ಬಿಗೆ ನಾಲ್ಕೂವರೆ ಸಾವಿರ ಸಿಗ್ತದ. ಅವಾಗ ರೈತರ ಆದಾಯ ದುಗುಣ ಆಗ್ತದ. ಈ ಮೂವತ್ತು ರೂಪಾಯಿ ಯಾರಿಗೆ ಹೊಂಟದ?